ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯವು ತಮ್ಮನ್ನು ಸ್ವಾಗತಿಸುತ್ತಿದೆ. ನಾವು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಹರಿದಾಸ ಸಾಹಿತ್ಯದ ಪ್ರಚಾರವನ್ನು ಶಾಲಾ ಕಾಲೇಜು ಮಾದರಿಯಲ್ಲಿ ದೂರ ಶಿಕ್ಷಣ ಪದ್ಧತಿಯನ್ನು ಅನುಸರಿಸಿಕೊಂಡು ಮಾಡುತ್ತಲಿದ್ದೇವೆ. ನಮ್ಮ ಈ ಒಂದು ಸೇವಾ ಪದ್ಧತಿಯನ್ನು ಸಮಾಜವು ಸ್ವಾಗತಿಸಿತು. ನಮ್ಮ ಈ ಒಂದು ಸೇವಾ ಪದ್ಧತಿಯನ್ನು ಬೇರೆ ಸಂಸ್ಥೆಗಳು ಕೂಡ ತಾವು ಕೂಡ ಅದನ್ನು ಅನುಸರಿಸಿದವು ಅಂತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆಯ ವಿಷಯ. ಈ ರೀತಿ ಇನ್ನೂ ಅನೇಕ ಸಂಸ್ಥೆಗಳು ಈ ದಾಸ ಸಾಹಿತ್ಯದ ಪ್ರಚಾರದಲ್ಲಿ ತೊಡಗಬೇಕು. ಈ ನಮ್ಮ ವಿದ್ಯಾಲಯ ಪ್ರಾರಂಭವಾಗಿ ಇಪ್ಪತ್ತೆಂಟು ವರ್ಷಗಳಲ್ಲಿ ಈಗ ನಾವು ಅನೇಕ ಪರೀಕ್ಷೆಗಳನ್ನು ನಡೆಸ್ತಾ ಇದ್ದೇವೆ. ಈಗ ಹೊಸದಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಿಂದ ಹರಿದಾಸ ದೀಕ್ಷಾ ಲಿಖಿತ ಪರೀಕ್ಷಾ ಸರಣಿಗಳನ್ನು ನಡೆಸಬೇಕು ಅಂತ ನಿಶ್ಚಯಿಸಿ ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹರಿದಾಸ ದೀಕ್ಷಾ ಲಿಖಿತ ಪರೀಕ್ಷಾ ಸರಣಿಗಳಲ್ಲಿ ಮೊದಲನೆಯ ಪರೀಕ್ಷೆ ಶ್ರೀನಿವಾಸ ನೀನೇ ಪಾಲಿಸೋ ಹರಿದಾಸ ದೀಕ್ಷಾ ಲಿಖಿತ ಪರೀಕ್ಷೆ. ಶ್ರೀನಿವಾಸ ನೀನೇ ಪಾಲಿಸೋ ನಮ್ಮ ಪರೀಕ್ಷೆ ಇದು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಇರ್ತದೆ. ಬಹಳ ಸರಳವಾದ ಪರೀಕ್ಷಾ ವಿನ್ಯಾಸವನ್ನು ಮಾಡಿದ್ದೇವೆ. ಆಮೇಲೆ ಸಿಲೆಬಸ್ಸು, ಪಠ್ಯಕ್ರಮವನ್ನು ಕೂಡ ಬಹಳ ಸರಳವಾಗಿ ವಿನ್ಯಾಸವನ್ನು ಮಾಡಿದ್ದೇವೆ. ಏಕೆಂದರೆ ಹೊಸದಾಗಿ ಅಧ್ಯಯನವನ್ನು ಮಾಡಿ ಪರೀಕ್ಷೆಯನ್ನು ಬರೀಬೇಕು ಅನ್ನೋವರ ಸಲುವಾಗಿಯೇ ಇದು ಇದೇ ವಿಶೇಷವಾದ ವಿಷಯಗಳನ್ನು ಒಳಗೊಂಡಿರ್ತವೆ. ಶ್ರೀನಿವಾಸ ನೀನೇ ಪಾಲಿಸೋ ಹರಿದಾಸ ದೀಕ್ಷೆ ಲಿಖಿತ ಪರೀಕ್ಷೆ. ಇದರಲ್ಲಿ ವಿಷಯ ಏನಪ್ಪ ಅಂದ್ರೆ ಶ್ರೀನಿವಾಸ ಕಲ್ಯಾಣೋತ್ಸವ. ಶ್ರೀನಿವಾಸನ ಕಲ್ಯಾಣ ಹೇಗೆ ಆಯಿತು, ಯಾವ ರೀತಿ ಆಯಿತು, ಅದರ ಅವಶ್ಯಕತೆ ಏನಿತ್ತು, ಶ್ರೀನಿವಾಸನು ಏನೇನೆಲ್ಲ ವಿಷಯಗಳನ್ನು ನಮಗೆ ಹೇಳಿದ, ಪದ್ಮಾವತಿ, ಶ್ರೀನಿವಾಸ, ಆಕಾಶರಾಜ ಅನೇಕ ವಿಷಯಗಳನ್ನು ಒಳಗೊಂಡಂತಹ ಪ್ರಶ್ನೋತ್ತರ ಮಾಲಿಕೆ ಇದೆ. ಇದನ್ನು ಅಧ್ಯಯನ ಮಾಡಿದರೆ ನಿಮಗೆ ನಿಜವಾಗ್ಲೂ ಶ್ರೀನಿವಾಸ ಕಲ್ಯಾಣ, ತಿರುಪತಿಗೆ ಹೋಗಿದ್ದ ನೆನಪೆಲ್ಲ ಬರ್ತದೆ. ಇದಕ್ಕೆ ನಾವು ವಿಶೇಷವಾದಂಥ ಒಂದು ಪುಸ್ತಕವನ್ನು, ರಸಪ್ರಶ್ನೆ, ಟಿಪ್ಪಣಿ ಎಲ್ಲ ಪುಸ್ತಕವನ್ನು ನಾವು ನಾವೇ ತಯಾರು ಮಾಡಿದ್ದೇವೆ. ಅದು ನಿಮಗೆ ಕೊಡ್ತೀವಿ, ಅದನ್ನು ಓದ್ಬೋದು. ಅದು ಒಂದು ಪರೀಕ್ಷೆ. ಇನ್ನು ಮಧ್ವನಾಮ, ಶ್ರೀಪಾದರಾಜರ ಮಧ್ವನಾಮಕ್ಕೆ ಒಂದು ಸರಳವಾದಂಥ ಒಂದು ಕೈಪಿಡಿ ಒತ್ತಿಗೆಯನ್ನು ಕೊಡ್ತೇವೆ, ಪ್ರಶ್ನೋತ್ತರಗಳನ್ನು ಕೊಡ್ತೀವಿ. ಪರಗತಿಗೆ ನಿರ್ಧಾರ ನೋಡು, ಹರಿಯ ಭಜನೆ ಮಾಡು ಅಂದರೆ ಏನಂದರೆ, ಸಾಮಾನ್ಯವಾಗಿ ಹರಿದಾಸನಾದವನಿಗೆ, ಹರಿದಾಸ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಾದವನಿಗೆ ಏನೆಲ್ಲ ಮಿನಿಮಮ್ ರಿಕ್ವೈರ್ಮೆಂಟ್ ಏನು ಬೇಕು ಇರಬೇಕು, ಏನೆಲ್ಲ ನೆನಪಿಟ್ಕೋಬೇಕಂತಕ್ಕಂಥ ವಿಷಯವನ್ನು ಇದರಲ್ಲಿ ನಾವು ಕೊಟ್ಟಿದ್ದೇವೆ. ತಾರತಮ್ಯ ಇತ್ಯಾದಿ ವಿಷಯಗಳನ್ನು ನಾವು ಕೊಟ್ಟಿದ್ದೇವೆ. ಅದರಲ್ಲಿ ಒಂದು ಪರೀಕ್ಷೆ ಇದೆ. ಇನ್ನು ಲಕ್ಷ್ಮೀ ಶೋಭಾನ ಹಾಡು, ಲಕ್ಷ್ಮೀ ಶೋಭಾನ ಹಾಡನ್ನು ಎಲ್ಲರೂ ಹೇಳ್ತಾನೆ ಇರ್ತೀರಿ ಶ್ರೀ ವಾದಿರಾಜರ. ಅದರ ಬಗ್ಗೆ ಕೂಡ ನಾವು ಒಂದು ಚಿಕ್ಕದಾದ ಪರೀಕ್ಷೆ ನೀಡ್ತಾ ಇದ್ದೇವೆ. ಅದಕ್ಕೆ ಕೂಡ ನಿಮಗೆ ಒಂದು ಗೈಡ್ ಕೊಡ್ತೇವೆ. ಮೇಲಿನ ಎಲ್ಲ ವಿಷಯಗಳಿಗೆ ವಿದ್ಯಾಲಯದಿಂದ ಅಧ್ಯಯನ ಸಾಮಗ್ರಿ ಕೊಡಲಾಗುವುದು. ಕೇವಲ ಸೇವಾ ಮನೋಭಾವನೆ ಮತ್ತು ಹರಿದಾಸ ಸಾಹಿತ್ಯದ ಪ್ರಚಾರದ ದೀಕ್ಷೆ ಇರುವ ಕಾರಣ ಈ ಎಲ್ಲ ಪರೀಕ್ಷೆಗಳನ್ನು ಬಹಳ ಸರಳವಾಗಿ ಎಲ್ಲರಿಗೂ ಸುಲಭವಾಗುವಂತೆ ನಾವು ಆಯೋಜನೆ ಮಾಡಿದ್ದೇವೆ. ಸಾತ್ವಿಕ ಸಮಾಜವು ಇದನ್ನು ನಮಗೆ ಸ್ವಾಗತ ಮಾಡ್ತಂತ ನಾವು ತಿಳ್ಕೊಂಡಿದ್ದೆ. ಯಾಕೆಂದರೆ ಈಗಾಗಲೇ ನಮ್ಮ ನಡೀತಕ್ಕಂಥ ಡಿಪ್ಲೊಮಾ ಎಕ್ಸಾಮಿನೇಷನ್ಗಳು ಸ್ವಲ್ಪ ದೊಡ್ಡ ಇವೆ.
ಅದನ್ನು ಅನೇಕರು ಬರಿತಾ ಇದ್ದಾರೆ. ಅದು ಕೂಡ ಬಹಳ ಜನಗಳಿಂದ ಸ್ವಾಗತಿಸಲ್ಪಡ್ತು. ಈಗ ಏನಂದರೆ ಸಣ್ಣ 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 ವಿಷಯಗಳನ್ನು ಸೇರಿಸಿಬಿಟ್ಟು ಒಂದು ಸುಮಾರು ಒಂದು ಹತ್ತು ದೀಕ್ಷಾ ಪರೀಕ್ಷೆಗಳನ್ನು ಮಾಡಬೇಕಂತಕ್ಕಂಥ ಒಂದು ವಿಚಾರವನ್ನು ಮಾಡಿ ಈಗ ಮೊದಲನೇದು ಶ್ರೀನಿವಾಸ ಶ್ರೀನಿವಾಸ ನೀನೇ ಪಾಲಿಸೋ. ಈ ದೀಕ್ಷಾ ಪರೀಕ್ಷೆಯಲ್ಲಿ ನಾಲ್ಕು ಪೇಪರ್ ಇರ್ತವೆ, ನಾಲ್ಕು ಸಬ್ಜೆಕ್ಟ್ಗಳಿರ್ತವೆ. ನಿಧಾನವಾಗಿ ಓದಿಕೊಂಡು ಪರೀಕ್ಷೆಯನ್ನು ಬರೀಬೇಕು. ಆನ್ಲೈನ್ ಮತ್ತು ಆಫ್ಲೈನಲ್ಲಿ ದೂರದಲ್ಲಿದ್ದವರೆಲ್ಲ ಆನ್ಲೈನಲ್ಲಿ ಕೂಡ ಪರೀಕ್ಷೆಯನ್ನು ಬರೀಲಿಕ್ಕೆ ಸಾಧ್ಯ. ನಮ್ಮ ವಿದ್ಯಾಲಯದಿಂದ ಪ್ರತಿ ಗುರುವಾರ ಪರೀಕ್ಷೆ ಇರ್ತದೆ. ತಮಗೆ ಯಾವಾಗ ಸಾಧ್ಯ ಅದ ಓದಿಬಿಟ್ಟು ಹಿಂದಿನ ದಿವಸ ನಮಗೆ ಹೇಳಿದರೆ ಪ್ರಶ್ನೆ ಪತ್ರಿಕೆಯನ್ನು ಗುರುವಾರ ದಿವಸ ನಾವು ಕಳಿಸಿಕೊಡ್ತೀವಿ. ನಮ್ಮ ಉದ್ದೇಶ ಹರಿದಾಸ ಸಾಹಿತ್ಯದ ಪ್ರಚಾರ ಆಗಬೇಕು. ಇಂಥ ಚಿಕ್ಕದಾದ ಒಂದು ಸಂಸ್ಥೆ ಇಪ್ಪತ್ತೆಂಟು ವರ್ಷಗಳಿಂದ ಹಿಂದೆ ಹುಟ್ಟಿ ಬೇಕಾದಷ್ಟು ಸಹಾಯ ಸ ಸಮಾಜದ ಸೇವೆಯನ್ನು ಮಾಡಿತು, ದಾಸ ಸೇವೆಯನ್ನು ಮಾಡಿತು ಮತ್ತು ಜನರು ನಮ್ಮನ್ನು ಸ್ವಾಗತಿಸಿದರು. ಇದೇ ರೀತಿ ತಮ್ಮ ಒಂದು ಪ್ರತಿಕ್ರಿಯೆ ಇರಲಿ ಅಂತ ಕೇಳ್ತೇವೆ. ಇನ್ನು ಮುಂದಿನ ಹರಿದಾಸ ದೀಕ್ಷೆ ಲಿಖಿತ ಪರೀಕ್ಷೆಗಳು ಏನೇನಿವೆ ಅಂತಕ್ಕಂಥದ್ದನ್ನು ಮತ್ತೆ ಮುಂದಿನ ದಿನಗಳಲ್ಲಿ ಹೇಳ್ತೇವೆ. ಮೊದಲು ಈ ಹರಿದಾಸ ದೀಕ್ಷಾ ಲಿಖಿತ ಪರೀಕ್ಷೆಗೆ ತಾವು ಸೇರಬಹುದು. ಇದರ ಶುಲ್ಕ ತುಂಬ ಕಡಿಮೆ. ನಮ್ಮ ವಿದ್ಯಾಲಯ ಏನಂದರೆ no loss no profit, even loss ಮೇಲೇ ನಡೀತಾ ಇದೆ. ಆದ್ದರಿಂದ ಕೇವಲ ಅದನ್ನು ಪ್ರಿಂಟಿಂಗ್ ಚಾರ್ಜ್ಗಳು, ಪೋಸ್ಟೇಜ್ ಚಾರ್ಜ್ಗಳು ಅಷ್ಟುಗಳನ್ನು ಮಾತ್ರ ನಾವು ತಗೋತಾ ಇದ್ದೇವಾಗಲೇ ಬೇರೆ ಹೆಚ್ಚಿನ ಚಾರ್ಜ್ಗಳನ್ನು ತಗೊಳ್ಳಿಲ್ಲ. ಆದ್ದರಿಂದ ಎಲ್ಲರಿಗೂ ಕೈಗೆ ಎಟುಕತಕ್ಕಂಥ ಕನಿಷ್ಠ ಶುಲ್ಕ ಇದು, ಯಾವುದು ಖರ್ಚಿಗೆ ಸಲುವಾಗಿ ಅಷ್ಟೇ ಮಾಡ್ತಾಯಿದ್ದೀವಿ. ಆದ್ದರಿಂದ ತಾವು ನಮ್ಮ ವಿದ್ಯಾಲಯವನ್ನು ಸಂಪರ್ಕಿಸಬಹುದು. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ನಮ್ಮ ವಿದ್ಯಾಲಯದ ಯೂಟ್ಯೂಬ್ ಚಾನಲ್ಗೆ ಸದಸ್ಯರಾಗಿರಿ. ಹರಿದಾಸ ಸಾಹಿತ್ಯ ವಿದ್ಯಾಲಯ ಅಂತ ನೀವು ಟೈಪ್ ಮಾಡಿದರೆ ಬರ್ತದೆ. ಸಬ್ಸ್ಕ್ರೈಬ್ ಆಗಿರಿ ಹರಿದಾಸ ಸಾಹಿತ್ಯ ವಿದ್ಯಾಲಯ. ಇದರಲ್ಲಿ ಅನೇಕ ವಿಷಯಗಳ ಲೆಕ್ಚರ್ಸ್ಗಳಿವೆ, ದಾಸರ ಪದಗಳಿವೆ, ಚರ್ಚೆಗಳಿವೆ ಎಲ್ಲ. ಆಮೇಲೆ ಅನೇಕ ರಸಪ್ರಶ್ನೆ ರಥೋತ್ಸವ ಸಮಾರಂಭಗಳು, ಹರಿಕಥಾಮೃತ ರಸಪ್ರಶ್ನೆ ಈಗಾಗಲೇ ಇನ್ನೂರು ಎಪಿಸೋಡ್ ಆಯಿತು. ಬೇರೆ ಬೇರೆ ರಸಪ್ರಶ್ನೆಗಳು ಕೂಡ ನಡೀತಾ ಇದ್ದೇವೆ. ತಾವು ಕೂಡ ರಸಪ್ರಶ್ನೆಯಲ್ಲಿ ಭಾಗವಹಿಸ್ಬೋದು. ನಮ್ಮನ್ನು ಸಂಪರ್ಕಿಸಿರಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.